So guys, welcome back with another videos. Direct ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಅದರಲ್ಲೂ ಕೂಡ ವೈಟ್ ಕಾರ್ಡ್ ಎಂಟ್ರಿ ಆಗಿ ಎಂಟ್ರಿ ಕೊಟ್ಟಂಥ ನಮ್ಮ ಶೋಭಾ ಶೆಟ್ಟಿ ಅವರು ಸಖತ್ತಾಗಿ ಗರಂ ಆಗಿದ್ದಾರೆ. ಅದು ಕೂಡ ನಮ್ಮ ಮಂಜಣ್ಣ ವಿರುದ್ಧ. ಸೊ ಇಂಟ್ರೆಸ್ಟಿಂಗ್ ಆಗಿರೋ ಎಪಿಸೋಡ್ ಲೋಡಿಂಗ್ ಅಂತಲೇ ಹೇಳ್ಬೋದು. ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಮಾತಾಡೋಣ ಬನ್ನಿ.
ಶೋಭಾ ಹಾಗೂ ರಜತ್ ಅವರ ಪೈಕಿ ತಂಡದ ನಾಯಕರಾಗಲು ಯಾರು ಅನರ್ಹರು ಎಂದು ಆರಿಸಬೇಕು.
ಟೀಮ್ ಸೆಲೆಕ್ಷನ್
ರೂಲ್ಸ್ ಅಂಡ್ ರೆಗ್ಯುಲೇಷನ್ ಏನಿರುತ್ತೋ ಅದನ್ನೆಲ್ಲೋ ಅಲ್ಲಾಡಿಸಿದ್ದು ನನಗೆ ಶೋಭಾ ಅವರು.
ಹೆಂಗೆ?
ಅಲ್ಲಾಡ್ಸೋದಕ್ಕೆ ಬಿಲ್ಲಾಡ್ಸೋದಕ್ಕೆ ವಾಟ್? ಆ ಯಪ್ಪನಿಗೆ
ಅದೇ ಅಪ್ಪ,
ಎಲ್ರಿಗೂ ಗೊತ್ತಿತ್ತಲ್ಲ,
ಕ್ಲಾರಿಟಿನೇ ಇಲ್ಲ.
ಮೇ ಬಿ.
ಕ್ಲಾರಿಟಿನೇ ಹೇಳ್ತಿರೋದು. ಏನ್ ಕ್ಲಾರಿಟಿ ಇಲ್ಲ, ಯಾಕೆ
ಹೌದಾ ಮಂಜಣ್ಣ?
ನಾನ್ಸೆನ್ಸ್ ರೀಸನ್ ಕೊಡ್ತಾ ಇದ್ದೀರಾ.
ಕ್ಲಾರಿಟಿ ಇಲ್ಲ?
ನಾನು ಕೇಳಿದ್ದೀನಿ,
ಕಿರ್ಚಬೇಡ್ರಿ.
ವಾ ಮಂಜಣ್ಣ ಸೂಪರ್ ಗುರು. ಯಪ್ಪ
ರೆಸ್ಪೆಕ್ಟ್ ಕಳ್ಕೋಬೇಡಿ.
ಹೆಂಗ್ ಮಾತಾಡ್ತಾಳ ಯಪ್ಪ, ನಾವು ನೀವು ಮಾತ್ರ ಹುಚ್ಚಿನ.
ಕಾಟ್ಲೆ ಗುರು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಯಾರಿಗೂ ಏನೋ ಚಿಂತೆ, ಅದು ಇವ್ರದ್ದೇನೋ ಚಿಂತೆ ಗುರು. ಬಟ್ ಹನುಮಂತಣ್ಣ ಧನರಾಜ್ ಸೂಪರ್ ಅಂತ ಹೇಳ್ಬೋದು. ಅವರಿಬ್ಬರ ಕಾಂಬೋ ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ ಬಿಗ್ ಬಾಸ್ ಮನೇಲಿ. ನೋಡೋಣ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ನಮ್ಮ ವೈಟ್ ಕಾರ್ಡ್ ಎಂಟ್ರಿ ಕೊಟ್ಟಂಥ ಶೋಭಾ ಶೆಟ್ಟಿ ಅವರು ಆಲ್ರೆಡಿ ಅವರು ಆಟ ಶುರು ಮಾಡಿದಾರೆ ಅಂತ. ನಾನು ಮೊದಲೇ ಹೇಳಿದ್ದೆ, ಬಿಗ್ ಬಾಸ್ ಮನೆಗೆ ವೈಟ್ ಕಾರ್ಡ್ ಎಂಟ್ರಿ ಕೊಟ್ಟು ಅವಾಗ ಕ್ರಿಯೇಟ್ ಮಾಡೋದು ತುಂಬ ಕಷ್ಟ. ಆಲ್ರೆಡಿ 50 ದಿನ ಇರುತ್ತೆ, ಅಲ್ಲಿರುವಂಥವ್ರು ಅಷ್ಟೇ ಬಲಿಷ್ಠವಾಗಿರ್ತಾರೆ. ಸೊ ಅವ್ರ ವಿರುದ್ಧ ವಾಯ್ಸ್ ರೈಸ್ ಮಾಡಬೇಕು, ಮಾತಾಡಬೇಕು ಅಂದರೆ ಅಷ್ಟು ಈಸಿ ಇರೋದಿಲ್ಲ, ಸ್ವಲ್ಪ ಟೈಮ್ ತಗೋತಾರೆ. ಆದರೆ ಇಲ್ಲಿ ಡಿಫ್ರೆಂಟ್ ಕತೆಗಳು. ಯಾಕಂದರೆ ಈ ಸಲ ಬಿಗ್ ಬಾಸ್ ಅವರ ಸೆಲೆಕ್ಷನ್ ಆ ರೀತಿ ಇದೆ. ಇಬ್ಬರೂ ಕೂಡ ಒಂದು ಐಡಿಯಾ ಇದೆ ರಿಯಾಲಿಟಿ ಶೋಗಳ ಬಗ್ಗೆ. ಅದರಲ್ಲೂ ಕೂಡ ಶೋಭಾ ಶೆಟ್ಟಿ ಅವರಿಗೆ ಬಿಗ್ ಬಾಸ್ ಅವರ ಐಡಿಯಾ ಇದೆ. ಆಲ್ರೆಡಿ ಬಿಗ್ ಬಾಸ್ ಮನೆಗೆ ಹೋಗಿ ತೆಲುಗಲ್ಲಿ ಒಂದಿಷ್ಟು ಹವಾ ಕ್ರಿಯೇಟ್ ಮಾಡಿ ಬಂದವರು. ಸೊ ಇಲ್ಲೇ ಗೊತ್ತಾಗುತ್ತೆ ಸೊ ಏನೇನು ಆಗ್ಬೋದು ಏನು ಕತೆ ಅಂತ. ಜೊತೆಗೆ ಶೋಭಾ ಶೆಟ್ಟಿ ಅವ್ರಿಗೆ ಒಂದು ಅನುಭವ ಏನಿದೆ ಬಿಗ್ ಬಾಸ್ ಮನೇಲಿ, ಸೊ ಅದು ಬೇರೆ ಕಡೆ ಎಲ್ಲಿವರೆಗೂ ಸಿಗೋದಿಲ್ಲ. ಸೊ ಇವಾಗ ಕ್ಲಿಯರಾಗಿ ಅವ್ರು ಏನು ಮಾತಾಡಬೇಕು, ಹೆಂಗೆ ಮಾತಾಡಬೇಕು, ಏನು ಡಿಸಿಷನ್ ತೊಗೋಬೇಕು, ಯಾವ ಥರ ಕಾರಣಗಳು ಕೊಡಬೇಕು ಅಂತ ಐಡಿಯಾ ಇರೋದ್ರಿಂದ ಒಂದು ಕಡೆ ಸ್ವಲ್ಪ ಬೆನಿಫಿಟ್ ಆಗುತ್ತೆ ಅಂತ ಕೂಡ ಹೇಳ್ಬೋದು. ಯಾಕಂದರೆ ಎಲ್ಲೇ ಹೋದರೂ ಕೂಡ ಈ ಥರ ಅನುಭವ ಸಿಗೋದಿಲ್ಲ ಬಿಗ್ ಬಾಸ್ ಮನೆಯದು. ಸೊ ಕ್ಲಿಯರಾಗಿ ಅದು ಗೊತ್ತಾಗ್ತದೆ. ಜೊತೆಗೆ ಇಲ್ಲಿ ಅವರು ಒಂದು ರಿಯಾಕ್ಷನ್ ಏನಿದೆ ಪ್ರತಿಯೊಂದು ಕೂಡ ಮ್ಯಾಟ್ರ್ ಆಗುವಂಥದ್ದು. ಯಾವ ಕಾರಣಕ್ಕೆ ಅವರು ಅಷ್ಟು ರಿಯಾಕ್ಷನ್ ಕೊಡ್ತಾರೆ ಅನ್ನುವಂಥದ್ದು ಕಾರಣ ಸರಿ ಇರಬೇಕು. ಜೊತೆಗೆ ಬೇರೆಯವ್ರ ಕಡೆಯಿಂದ ಏನೋ ಒಂದು ಒಪಿನಿಯನ್ ಅನ್ನೋದು ಬರ್ತಾ ಇದೆ, ಯಾರು ಯಾರ ಹೆಸರು ಬೇಕಾದ್ರೂ ತೊಗೋಬೋದು, ಬಟ್ ಕಾರಣ ಕೊಡಬೇಕಾದ್ರೆ ರೀಸನ್ಗಳು ಕರೆಕ್ಟಾಗಿರಬೇಕು. ಇಲ್ಲ ಅಂದರೆ ಜನಗಳ ದೃಷ್ಟಿಯಲ್ಲಿ ಅವ್ರು ಕಳಪೆ ಆಗ್ತಾರೆ. ಆ್ಯಂಡ್ ಇವಾಗ ಬಿಗ್ ಬಾಸ್ ಆಟ ಕೂಡ ಶುರುವಾಗಿದೆ ಅಂತ ಹೇಳ್ಬೋದು. ಇವಾಗ ನಿನ್ನೆಯಿಂದ ನೀವು ನೋಡ್ತಾ ಇದ್ದೀರಾ, ಆಲ್ರೆಡಿ ಒಂದಿಷ್ಟು ಒಪಿನಿಯನ್ ತಲೆಯಲ್ಲಿ ತುಂಬೋ ಹಾಗೆ ಮಾಡ್ತಾ ಇದ್ದಾರೆ. ಜೊತೆಗೆ ಆಲ್ರೆಡಿ ಕ್ಲಿಯರಾಗಿ ಗೊತ್ತಾಗಿದೆ ಬಿಗ್ ಬಾಸ್ ಮನೆಯವ್ರಿಗೆ ಯಾರಿಗೆ ಯಾರು ಕಂಡ್ರೆ ಆಗೋದಿಲ್ಲ, ಏನು ಕತೆ ಅನ್ನೋದು. ಜೊತೆಗೆ ಇವಾಗ ಬಂದಿರುವಂಥ ವೈಟ್ ಕಾರ್ಡ್ ಎಂಟ್ರಿ ಅವರು ಏನಿದ್ದಾರೆ, ಸೊ ಅವರು ಕೂಡ ಕ್ಲಿಯರಾಗಿ ಯಾರು ಫೇವರ್ ಮಾಡ್ತಾರೆ, ಯಾರ ಜೊತೆ ಹೆಂಗಿದ್ದಾರೆ ಅನ್ನೋದು ಗೊತ್ತಾಗ್ತಿರುವಂಥದ್ದು. ನಿನ್ನೆ ಇದರಲ್ಲೇ ಕಂಪ್ಲೀಟಾಗಿ ಗೊತ್ತಾಯಿತು. ಎಪಿಸೋಡ್ ರಿವ್ಯೂ ಡೀಟೇಲಾಗಿ ಮಾತಾಡ್ತೀನಿ ಅದ್ರ ಬಗ್ಗೆ. ಆ್ಯಂಡ್ ಇಲ್ಲಿ ಇವಾಗ ಟೀಮ್ ಲೀಡರ್ನ ಸೆಲೆಕ್ಟ್ ಮಾಡುವಂಥ ಸಂದರ್ಭ ಬಂದಿದೆ. ಯಾರಿಗ ಅರ್ಹತೆ ಇದೆ, ಯಾರಿಗ ಅರ್ಹತೆ ಇಲ್ಲ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. Red and green. So ಇಲ್ಲಿ ತುಂಬ ನಾವು ಗೆಸ್ ಮಾಡ್ಬೋದು ಯಾರಿಗೆ ಈಸಿಯಾಗಿ ಹೋಗುತ್ತೆ ಅಂತ. ಸೊ ನೋಡೋಣ.
ಶೋಭಾ ಹಾಗೂ ರಜತ್ ಅವರ ಪೈಕಿ ತಂಡದ ನಾಯಕರಾಗಲು ಯಾರು ಅನರ್ಹರು ಎಂದು ಆರಿಸಬೇಕು.
ನನಗೆ ಪರ್ಸ್ನಲಿ ಒಂದು ತಂಡಕ್ಕೆ ಲೀಡರ್ ಆಗುವಂಥ ಒಂದು ಕೆಪಾಸಿಟಿ ಇರುವಂಥದ್ದು ಅದು ಶೋಭಾ ಶೆಟ್ಟಿ ಅಂತ ಅನ್ಸುತ್ತೆ. ನಿನ್ನೆ ಕೂಡ ನೋಡ್ತಾ ಇದ್ದೆ, ಎಲ್ಲ ಒಂದು ಕಡೆ ಅವರೇ ಮೇನ್ ಲೀಡ್ ತೊಗೊಂಡ್ರು ಅಂತ ಅನ್ಸುತ್ತೆ. ಮಾತಾಡ್ಬೇಕಾದ್ರೆ ಅವ್ರ ಡಿಸಿಷನ್ ಫೈನಲ್ ಆಗ್ತಾಯಿತ್ತು. ಈ ನಮ್ಮ ರಜತ್ ಅವ್ರು ಏನಿದ್ದಾರೆ ತುಂಬ ಸ್ಟ್ರಾಂಗಾಗಿ ಕಾಣಿಸ್ಕೊತಿದ್ದಾರೆ, ಬಟ್ ಆದರೂ ಕೂಡ ಬಿಲ್ಡಪ್ ಜಾಸ್ತಿ ಅಂತ ಅನ್ಸುತ್ತೆ, ಮಾತು ಜಾಸ್ತಿ ಇದೆ. ಸೊ ಇವಾಗ ಅವರು ಟಾಸ್ಕ್ಗಳು ಯಾವ ಥರ ಇರ್ತಾರೆ, ಏನು ಕತೆ, ಡಿಸಿಷನ್ ತೊಗೋಬೇಕಾದ್ರೆ ಯಾವ ಥರ ತಗೋತಾರೆ ಅಂತ ಕಾದು ನೋಡಬೇಕು. ಬಟ್ ಇಲ್ಲಿ ಶೋಭಾ ಶೆಟ್ಟಿ ಅವರು ಈಸಿ ಅಂತ ಅನ್ಸುತ್ತಪ್ಪ ಒಬ್ಬ ಟೀಮ್ ಲೀಡರ್ ಆಗೋದಕ್ಕೆ. ಸೊ ಅದು ಅವರು ಇರುವಂಥ ರೀತಿ ಮತ್ತು ಅವ್ರು ಥಿಂಕ್ ಮಾಡುವಂಥ ರೀತಿ ಆಲ್ರೆಡಿ ಸ್ಟ್ರಾಟಜಿ ಯೂಸ್ ಮಾಡ್ತಾ ಇದ್ದಾರೆ. ಯಾರಿಗ ಅವ್ರಿಗೆ ಆಗಲ್ವೋ ಅವ್ರನ್ನ ಆಲ್ರೆಡಿ ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡೋ ರೀತಿ ಕೂಡ ಯೋಚನೆ ಮಾಡ್ತಿದ್ದಾರೆ. ಸೊ ತುಂಬ ಕ್ಲೆವರ್ ಇದ್ದಾರೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಮನೆಗೆ ಇಂಥ ಸ್ಪರ್ಧೆ ಅವಶ್ಯಕತೆ ಇತ್ತು ಗುರು, ಸೀರಿಯಸ್ಲಿ. ಅದು ಕೂಡ ಹೆಣ್ಮಕ್ಳಲ್ಲಿ ತುಂಬ ಅವಶ್ಯಕತೆ ಇತ್ತು.
ರೂಲ್ಸ್ ಅಂಡ್ ರೆಗ್ಯುಲೇಷನ್ ಏನಿರುತ್ತೋ ಅದನ್ನೆಲ್ಲೋ ಅಲ್ಲಾಡಿಸಿದ್ದು ನನಗೆ ಶೋಭಾ ಅವರು.
ಗೈಸ್, ನಿಮ್ಗೆ ಅನ್ಸುತ್ತಾ ಇವಾಗ ಶೋಭಾ ಶೆಟ್ಟಿ ಬಂದಿರೋದು ನೆನ್ನೆ, ಆಲ್ರೆಡಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗಳು ಅಲ್ಲಾಡಿಸ್ಬಿಟ್ರೆ ಫುಲ್ಲು. ಸೊ ಇವಾಗ ಏನಾಗುತ್ತೆ ಗೊತ್ತಾ, ಮಂಜಣ್ಣ ಅವ್ರ ಹೆಸರು ತಗೊಂಡ್ರೆ ತಪ್ಪಲ್ಲ, ಬಟ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ನಿನ್ನೆ ಏನಾಯಿತು ಅದು ಇಲ್ಲಿ ಎಫೆಕ್ಟ್ ಆಗಿದೆ ಅಂತ. ಅದಕ್ಕೇ ಅವ್ರು ನೇಮ್ ತಗೋತಂಥದ್ದು ಎಕ್ಸ್ಪೆಕ್ಟೆಡ್ ಆಯಿತು. ಜೊತೆಗೆ ಇಲ್ಲಿ ಕೊಡುವಂಥ ಕಾರಣ ಕೂಡ ಅಷ್ಟೇ ಸ್ಟ್ರಾಂಗ್ ಇರಬೇಕಾಗುತ್ತೆ. ಅವರಿಬ್ಬರಲ್ಲಿ ಒಂದು ಕಂಪೇರ್ ಮಾಡಿಕೊಂಡು ಸ್ಟ್ರಾಂಗ್ ಏನಕ್ಕೆ ಅವರೆಲ್ಲ ಅರ್ಹತೆ ಇಲ್ಲ ಅಂತ ಹೇಳಿದ್ರೆ ಚೆನ್ನಾಗಿರುತ್ತೆ. ಜೊತೆಗೆ ಇಲ್ಲಿ ಇವಾಗ ಅವ್ರು ಕೊಟ್ಟಂಥ ಕಾರಣ ಇದೆಯಲ್ಲ, ಆಲ್ರೆಡಿ ರೂಲ್ಸ್ಗಳನ್ನ ಅಲ್ಲಾಡಿಸ್ಬಿಟ್ಟು ಅನ್ನೋದು, ಅದು ಯಾಕೋ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ. ಈ ಸೀಸನಲ್ಲಿ ಸ್ಪರ್ಧೆಗಳು ಮಾಡ್ತಿದ್ದೆ, ಅವ್ರು ಕೊಡುವಂಥ ಕಾರಣಗಳು ನನಗೆ ಪರ್ಸನ್ ಇಷ್ಟ ಆಗ್ತಿಲ್ಲಪ್ಪ.
ಅದಕ್ಕೆ ಬಿಲ್ಲಾಡ್ಸೋದಕ್ಕೆ what?
So ಸಖತ್ತಾಗಿ ಕ್ವಶನ್ ಮಾಡ್ತಿದ್ದಾರೆ. ಇದೇ ಜಾಗದಲ್ಲಿ ಬೇರೆಯವ್ರ ಇದ್ರೆ ಇಷ್ಟೆಲ್ಲ ಕ್ವಶನ್ ಮಾಡ್ತೀರಾ ಅಂತ ಡೌಟ್ ಇತ್ತು, ಬಟ್ ಇವರಂತೂ ಪಕ್ಕ. ಆ್ಯಂಡ್ ಇಲ್ಲಿ ನಮ್ಮ ಹನುಮಂತು ಮತ್ತು ನಮ್ಮ ಧನರಾಜ್ ಇವರಿಬ್ಬರ ರಿಯಾಕ್ಷನ್ ಕೂಡ ನೋಡ್ರೆ ಗೊತ್ತಾಗುತ್ತೆ ಯಾವ ಲೆವೆಲ್ ಗಲಾಟೆ ಹತ್ಕೊಂಡಿದೆ ಏನು ಕತೆ ಅಂತ. ಆ್ಯಂಡ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರಪ್ಪ ಇವರು ಕೂಡ ಅದನ್ನ.
ಕ್ಲಾರಿಟಿನೇ ಇಲ್ಲ.
ಎಷ್ಟು ಜನಕ್ಕೆ ಅನ್ಸುತ್ತೆ ಈ ಸೀಸನಲ್ಲಿ ತುಂಬ ಜನಕ್ಕೆ ಕ್ಲಾರಿಟಿನೇ ಇರೋದಿಲ್ಲ. ಅವ್ರು ಕೊಟ್ಟಂಥ ಕಾರಣಗಳನ್ನ ತಿರ್ಗಾ ಕ್ವಶನ್ ಮಾಡಿದ್ರೆ ಉತ್ತರ ಬರ್ತಿಲ್ಲ. ನಿನ್ನೆ ಕೂಡ ಎಪಿಸೋಡಲ್ಲಿ ನೋಡಿದ್ವಿ. ಸೀರಿಯಸ್ಲಿ ಕಷ್ಟ ಗುರು. ಸುದೀಪಣ್ಣ ಕೂಡ ಅದಕ್ಕೆ ಹೇಳಿದಂಥದ್ದು, ಕೊಡುವಂಥ ಕಾರಣಗಳು ಚೆನ್ನಾಗಿಲ್ಲ ಅಂತ.
ಕ್ಲಾರಿಟಿನೇ ಹೇಳ್ತಿರೋದು.
ಇದು ಚೆನ್ನಾಗಿದೆ. ಸೊ ಇಲ್ಲಿ ನಮ್ಮ ಮಂಜಣ್ಣ ಕ್ಲಿಯರಾಗಿ ಹೇಳ್ತಿದ್ದಾರೆ, ಕ್ಲಾರಿಟಿನೇ ಕೊಡ್ತಿರುವಂಥದ್ದು ನಾನು ಇರೋದನ್ನೇ ಹೇಳ್ತಿದ್ದೀನಿ ಅನ್ನೋ ರೀತಿ ಹೇಳ್ತಿದ್ದಾರೆ. ಏನೇನು ಹೇಳಿದ್ದಾರೆ ಏನು ಕತೆ ಕಾದು ನೋಡಬೇಕಾಗತ್ತೆ. ಜೊತೆಗೆ ಇಲ್ಲಿ ಇವರು ಆ ಕ್ಲಾರಿಟಿ ಇದೆ ಅಂತ ಏನು ಹೇಳ್ತಾರೆ, ನೀವು ಕೊಡುವಂಥ ರೀಸನ್ಗಳಲ್ಲಿ ಕ್ಲಾರಿಟಿನೇ ಇಲ್ಲ, ಸುಮ್ಮನೆ ಏನೋ ಹೇಳಬೇಕು ಹೇಳ್ತಾ ಇದ್ದಾರೆ ಅಷ್ಟೇ ಅನ್ನೋದನ್ನ ವಾದ ಮಾಡ್ತಿರುವಂಥದ್ದು ಶೋಭಾ ಶೆಟ್ಟಿ ಅವರು. ಬಟ್ ನನಗೆ ಪರ್ಸನಲ್ ಇಷ್ಟ ಆಗೋದು ಹೆಂಗೆ ಗೊತ್ತಾ, ಮಂಜಣ್ಣವರ ಆ್ಯಕ್ಷನ್ಗಳು ಅದು ಯಾವ ಲೆವೆಲ್ ಮೇಂಟೈನ್ ಮಾಡ್ತಾರೆ ಅಂದರೆ ಅದು ಪಕ್ಕಾ ಒಂಥರ ಲೋಕಲ್ ಫ್ಲೇವರ್ ಕೊಡುತ್ತೆ. ತುಂಬ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ ಗುರು ನನಗಂತೂ ಪರ್ಸ್ನಲಿ. ಯಾವುದೇ ಅವ್ರು ಏನೇ ಮಾತಾಡ್ಬೇಕಾದ್ರೂ ಆ ಮೂಮೆಂಟ್ಗಳು ಹೋಗ್ತಾ ಇರತ್ತೆ ಹೋಗ್ತಾ ಇರತ್ತೆ. ಆ ಕೂದಲಾಗ್ಬೋದು, ಇಲ್ಲ ಬಟ್ಟೆ ಆಗ್ಬೋದು, ಈ ಹ್ಯಾಂಡ್ ಮೂಮೆಂಟ್ ಆಗ್ಬೋದು, ಚಂದ ನೋಡೋದಕ್ಕೆ ಒಟ್ಟಿನಲ್ಲಿ. ಯಪ್ಪ.
ಕಳ್ಕೋಬೇಡಿ.
ಸೊ ಇವಾಗ ಏನಿಸುತ್ತೆ ಗೈಸ್, ಹೇಗಿದೆ ಶೋಭಾ ಶೆಟ್ಟಿ ಅವರ ರಿಯಾಕ್ಷನ್ಗಳು, ಅವರ ಮಾತು ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ ತುಂಬ ಜನಕ್ಕೆ. ಆ್ಯಂಡ್ ರೆಸ್ಪೆಕ್ಟ್ ಇಟ್ಟಿದ್ದಾರೆ ಅಂತ ಅನ್ಕೊಂಡಿದ್ದೀನಿ, ಆ ರೆಸ್ಪೆಕ್ಟ್ ಕಳ್ಕೊಬೇಡಿ ಅಂತ ಕೂಡ ಹೇಳ್ತಿದ್ದಾರೆ. ನೋಡುವ.
ಮಾತಾಡ್ತಾಳೆ ನಾವು ನೀವು ಹೋದ್ರೆ ಹುಚ್ಚಿನ ಅಂತೇಳಿ.
ಸೊ ಇದೆಲ್ಲ ಆದಮೇಲೆ ಲಾಸ್ಟಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದಾರೆ ಅನ್ಸುತ್ತೆ. ಇವ್ರು ಮೂರು ಜನ ಕಾಂಬೋ ಕೂಡ ಬರ್ಬೋದೇನೋ, ಕಾದು ನೋಡಬೇಕಾಗುತ್ತೆ, ಬಂದರೆ ಚೆನ್ನಾಗಿರುತ್ತೆ. ನೆನ್ನೆ ಕೂಡ ಅವ್ರ ಜೊತೆ ಇದ್ದರು. ಆ್ಯಂಡ್ ಇವಾಗ ಕೂಡ ಇದೆಲ್ಲ ಆದಮೇಲೆ ಅವ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಈ ಸೀನ್ ಆಗಿದೆ. ಧನರಾಜ್ ಮತ್ತು ಹನುಮಂತಣ್ಣ ಕ್ರೇಜಿ. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಇನ್ನು ಹಬ್ಬ ಗುರು ಶುರು ಆಯಿತು ಅಂತ. ಆ್ಯಂಡ್ ಇವಾಗ ಬಿಗ್ ಬಾಸ್ಗೆ ಏನೇನು ಬೇಕೋ ಇದೆಲ್ಲ ಸಿಗ್ತದೆ. ಜೊತೆಗೆ ಇಲ್ಲಿ ಒಂದು ಟೀಮ್ ಲೀಡರ್ನ ಸೆಲೆಕ್ಟ್ ಮಾಡುವಂಥ ಒಂದು ಪ್ರೊಸೆಸ್ ನಡೀತಾ ಇದೆ. ಸೊ ಇಲ್ಲಿ ಯಾರಿಗೆ ಅರ್ಹತೆ ಇದೆ, ಇನ್ಯಾರಿಗೆ ಅರ್ಹತೆ ಇಲ್ಲ ಅನ್ನೋದು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ರೆಡ್ಡಲ್ಲಿರುವಂಥದ್ದು ಅರ್ಹತೆ ಇಲ್ಲ ಅಂತ, ಗ್ರೀನ್ ಇರುವಂಥದ್ದು ಅರ್ಹತೆ ಇದೆ ಅಂತ ಅವ್ರಿಗೆ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ನಮ್ಮ ಮಂಜಣ್ಣವರು ಒಂದು ಹೆಸರು ತೊಗೊಂಡಿದ್ದಾರೆ, ಅದು ಶೋಭಾ ಶೆಟ್ಟಿ ಅವ್ರನ್ನ ಅರ್ಹತೆ ಇಲ್ಲ ಅಂತ, ಇದು ಎಕ್ಸ್ಪೆಕ್ಟೆಡ್. ಅದಾದಮೇಲೆ ನಮ್ಮ ಗೌತಮ್ ಅವರು ತೊಗೊಂಡಿರುವಂಥದ್ದು. ಆ್ಯಂಡ್ ಈ ಬೋರ್ಡಲ್ಲಿ ನಮಗೂ ಕಂಪ್ಲೀಟ್ ಉತ್ತರ ಸಿಕ್ಬಿಡುತ್ತೆ ಯಾರು ಟೀಮ್ ಲೀಡರ್ ಆಗುತ್ತಾರೆ ಅಂತ. ಅರ್ಹತೆ ಅಂತ ಬಂದಾಗ ಅಲ್ಲಿ ಶೋಭಾ ಶೆಟ್ಟಿ ಅವ್ರದ್ದು 1, 2, 3, 4 ಏನೋ ಇದೆ, ಬಟ್ ಒಂದು ಮಾತ್ರ ಇವ್ರದ್ದಿದೆ, ಯಾರು ನಮ್ಮ ರಜತ್ ಅವ್ರದ್ದು. ಅದು ಈ ಕಡೆಯಿಂದ ಬಂದಾಗ ಅರ್ಹತೆ ಇಲ್ಲದಂತ ಇರೋರು ಅಂತ ಬಂದಾಗ 1, 2, 3, 3 ಜನ ಇದ್ದಾರೆ, 3 ಫೋಟೋ ಇದೆ, 2 ಶೋಭಾ ಶೆಟ್ಟಿ ಅವ್ರದ್ದಿದೆ. ಸೊ ಕ್ಲಿಯರಾಗಿ ನನ್ನ ಪ್ರಕಾರ ವಿನ್ನರ್ ಆಗುವಂಥದ್ದು ಇದರಲ್ಲಿ ಟೀಮ್ ಲೀಡರ್ ಆಗುವಂಥದ್ದು ನಮ್ಮ ಶೋಭಾ ಶೆಟ್ಟಿ ಅವರೇ. ಆ್ಯಂಡ್ ಇವಾಗ ಟೀಮ್ನ ಯಾವ ಥರ ಲೀಡ್ ಮಾಡ್ತಾರೆ ಏನು ಕತೆ ಕಾದು ನೋಡಬೇಕಾಗುತ್ತೆ. ಜೊತೆಗೆ ಇವಾಗ ರಜತ್ ಅವರು ಈ ಕೊಟ್ಟಂಥ ಕಾರಣಗಳಿಗೆ ಯಾವ ಥರ ರಿಯಾಕ್ಷನ್ ಕೊಡ್ತಾರೆ ಅದು ಕೂಡ ಮೇನ್ ಆಗುತ್ತೆ. ಆ್ಯಂಡ್ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು ನಮ್ಮ ಗೌತಮಿಯವರು, ನಾನು ಹೇಳಿದೆ ನಿನ್ನೆ ವಿಷಯ ಇಂಪ್ಯಾಕ್ಟ್ ಆಗಿರುತ್ತೆ ತುಂಬ ಅಂತ. ನಿನ್ನೆ ಗೌತಮಿ ಮತ್ತು ಶೋಭಾ ಶೆಟ್ಟಿ ಮಧ್ಯೆ ಒಂದಿಷ್ಟು ಸೀನ್ ಆಯಿತು ಗುರು, ಚೆನ್ನಾಗಿತ್ತು ಒಂದು ರೀತಿ ನೋಡೋದಕ್ಕೆ, ಈ ಥರ ನೋಡೋದಕ್ಕೆ ಸಖತ್ತಾಗಿರುತ್ತೆ. ಸೊ ಇವಾಗ ಇವರಿಬ್ಬರ ಮಧ್ಯೆ ಮತ್ತು ಮಂಜಣ್ಣನ ಮಧ್ಯೆ ಎಲ್ಲವೂ ಕೂಡ ಒಂದಿಷ್ಟು ಸೀನ್ಗಳು ಕ್ರಿಯೇಟ್ ಆಗುತ್ತೆ. ಅದು ಹೋಗ್ತಾ ಹೋಗ್ತಾ ಸಖತ್ತಾಗಿ ಇಂಟ್ರೆಸ್ಟಿಂಗ್ ಆಗ್ತಾ ಹೋಗುತ್ತೆ. ಕಾದ್ ನೋಡೋಣ ಏನೇನು ಮಾಡ್ತಾರೆ, ಏನೇನು ಆಟ ಆಡ್ತಾರೆ ಅಂತ. ಒಟ್ಟಿನಲ್ಲಿ ಒಳ್ಳೆ ಎಪಿಸೋಡ್ಗಳು ಸಖತ್ತಾಗಿ ಲೋಡ್ ಆಗ್ತದೆ. ಏನಾಗ್ಬೋದು ಗೈಸ್, ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.